Srirangapatna ಐತಿಹಾಸಿಕ Dasara ಮಹೋತ್ಸವಕ್ಕೆ ತಮ್ಮೆಲ್ಲರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗಾಗಲೇ ತಾಯಿ ಚಾಮುಂಡೇಶ್ವರಿಗೆ ಮಹಾಮಂಗಳಾರತಿ ನೆರವೇರಿದೆ. ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಗಣ್ಯರು ಕೂಡ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ವೇದಬ್ರಹ್ಮ ಶ್ರೀ ಭಾನುಪ್ರಕಾಶ್ ಶರ್ಮಾರವರ ನೇತೃತ್ವದಲ್ಲಿ ಸಾಂಗೋಪಾಂಗವಾಗಿ ಪೂಜೆಗಳೆಲ್ಲ ನೆರವೇರಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮೆದುರು ಅಂಬಾರಿಯನ್ನ ಹೊತ್ತು ತಾಯಿ ಚಾಮುಂಡೇಶ್ವರಿಯನ್ನ ಬೆನ್ನ ಮೇಲೆ ಹೊತ್ತು ಬರುವಂತಹ ಮಹೇಂದ್ರನನ್ನ ಕಾಣುವ ತವಕ.
ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಈಶ್ವರಾಯ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ವೀರಭದ್ರಾಯ ನಮಃ. ಎಲ್ಲ ಅಲ್ಲೇ ಎಲ್ರಿಗೂ ಪೂಜೆ ಮಾಡಿಬಿಡಿ. ನಮಗೆ ಆಚಮನಂ ಸಮರ್ಪಯಾಮಿ, ದಾನಂ ಸಮರ್ಪಯಾಮಿ. ಅರ್ಶಿನ ಪೂಜೆ ಮಾಡೋದಮ್ಮ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ನಮಃ ಅಹತೋ ದೇವಾಯ ನಮಃ. ಭವತ್ತರೇ ವತ್ಸಪುತ್ರಾಯ ನಮಃ. ಸರ್ವತ್ತರೇ ವತ್ಸಪುತ್ರಾಯ ನಮಃ. ಇದಕ್ಕೆ ಪಡ್ಕೊಳ್ಳಿ, ಇದಕ್ಕೆ ಪಡ್ಕೊಳ್ಳಿ. ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಕೊಡು. ಅದಕ್ಕೂ ಸುತ್ತಿಮ್ಮ. ಮಂಗಳಾರ ತಗೊಂಬಿಡಿ. ರಕ್ಷಾಂ ಧಾರಯಾಮಿ. ಹೂ ಸುತ್ತಮ್ಮ. ನಂದೀಶ್ವರ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹಿ ತನ್ನೋ.
ನೀವು ತುತ್ತಾಗಬೇಡಿ. ಹಾಗಾಗಿ ಈ Dasara ಚೆನ್ನಾಗಾಗಬೇಕು ಅನ್ನೋ ಉದ್ದೇಶದಿಂದ ತಾಯಿ ಚಾಮುಂಡೇಶ್ವರಿ ಈಗಾಗಲೇ ಆನೆ ಮೇಲೆ ಕೂರ್ತಾ ಇದ್ದಾಳೆ. ಪೇಪರ್ ರೋಲು ಹೊಡೆಯೋಂಗಿಲ್ಲ, ಯಾರು ಪಟಾಕಿಯನ್ನು ಸಹ ಇಲ್ಲಿ ಸಿಡಿಸೋಂಗಿಲ್ಲ. ಇದು ಇಲ್ಲಿಗೆ ನಿಷೇಧಾಜ್ಞೆ ಇದೆ, ದಯಮಾಡಿ.
ನೋಡಿ, ಯಾರಾದರೂ ಕೂಡ ಹೊಡೆದ್ರೆ ಇಲ್ಲಿ ಡ್ರೋನ್ ವಿಡಿಯೋ ಆಗ್ತಾ ಇದೆ, ಅವ್ರ ಮೇಲೆ ಸೀರಿಯಸ್ ಆಕ್ಷನ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಹೊಡಿಬಾರ್ದು ಪಟಾಕಿನ.
ಯಸ್ಯಾಂ ಹಿರಣ್ ಅದೇ ಹೊರಗಡೆ ಹೋಗ್ಲಿ ಇಂದ ಇದು ಹೊರಗಡೆ ಹೋಗ್ಬೋದು. ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ಚಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಹ್ವಜೆ ಶ್ರೀರ್ಮಾ ದೇವೀ ಜುಷತಾಂ ಕಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಾಂ ಆರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಭಿಪೋಪಹ್ವಜೆ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜುಷ್ಟಾಮುದಾರಾಂ ತಾಂ ಪದ್ಮಿನೀವೀಂ ಶರಣಮಹಂ ಪ್ರಪದ್ಯೆ. ಅಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ.
ಆದಿತ್ಯವರ್ಣೇ ತಪಸೋದಿಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತು ಮಾಯಾಂತರಾಜಾಶ್ಚ ಬಾಹ್ಯಾ ಅಲಕ್ಷ್ಮೀಃ ಉಪೈತು ಮಾಂ ದೇವತಕಃ ಕೀರ್ತಿಶ್ಚ ಮಣಿನಾಥಃ ಪ್ರಾದುರ್ಭೂತೋಸ್ಮಿಂ ಕೀರ್ತಿವೃದ್ಧಿಂ ದದಾತು ಮೇ. ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಂ ಅಲಕ್ಷ್ಮೀರ್ನಾಶಯಾಮ್ಯಹಂ ಅಭೂತಿಮಸಮೃದ್ಧಿಂ ಚ ಸರ್ವಾಂ ನಿರ್ಣುದ ಮೇ ಗೃಹಾನ್. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗುಂ ಸರ್ವಭೂತಾನಾಂ ತಾಮಿಮೋಪಹ್ವಜೇ ಶ್ರಿಯಂ. ಮನದಃ ಕಾಮಮಾಕುತಿಂ ವಾಚಃ ಸತ್ಯಮಶೀಮಹೇ. ಪಶೂನಾಂ ರೂಪಮಂ ನಸ್ಯ ಮಜಿಶ್ರೇಷ್ಠಯತಾಂ ಯಜಃ. ಕರ್ದಮೇನ ಪ್ರಜಾಭೂತ ಮಜಿ ಸಂಭವ ಕರ್ದಮ. ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನೀ. ಆಪಸ್ಸೃಜಂತು ಸ್ನಿಗ್ಧಾನಿ ಚಿಕ್ಲೇತವತ ಮೇ ಗೃಹೇ. ನಿಚ ದೇವೀಂ ಮಾತರಂ ಶ್ರಿಯಂ ವಾಸಯ ಮೇ ಕುಲೆ. ಆರ್ದ್ರಾಂ ಪುಷ್ಕರಿಣೀಂ ಪುಷ್ಟಿಂ ಪಿಂಗಲಾಂ ಪದ್ಮಮಾಲಿನೀಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ ತಾಂ ವಾವಹ ಜಾತವೇದೋ ಲಕ್ಷ್ಮೀಂ ಮನಪಗಾಮಿನೀಂ. ಯಸ್ಯಾಂ ಹಿರಣ್ಯಂ ಪ್ರಭೂತಂ ಗಾವೋ ದಾಸ್ಯೋಶ್ವಾನ್ ವಿಂದೇಯಂ ಪುರುಷಾನಹಂ. ಬಂಧುಗಳೇ, ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರ Srirangapatna ದಲ್ಲಿ ಇಂದು ವಿಶೇಷವಾಗಿ 17ನೇ ವರ್ಷದ Dasara ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಕಾರ್ಯಕ್ರಮ ಬಹಳ ವಿಶೇಷವಾಗಿ ಸುಮಾರು ಈ Dasara ಮಹೋತ್ಸವವನ್ನು Srirangapatna ದಲ್ಲಿ ಬಹಳ ಹಿಂದಿನಿಂದಲೂ ಆಚರಣೆ ಬಂದಿತ್ತು. 1610ರಿಂದ 1718 ವರ್ಷಗಳ ಕಾಲ ಅಭೂತಪೂರ್ವವಾಗಿ ಸ್ವಾಮಿಯ ಉತ್ಸವವನ್ನು ಅಮ್ಮ ಈ 9 ದಿನಗಳ ಕಾಲ ಪೂಜೆಗಳನ್ನು ಮಾಡುವುದೇ ವಿಶೇಷವಾಗಿ ನವರಾತ್ರಿ ಅಂತ ಕರೀತಾರೆ. ದೇವಿಯನ್ನ ಒಂದೊಂದು ಅಲಂಕಾರಗಳು ಹಾಗೂ Srirangapatna ದಲ್ಲಿ ಬಹಳ ಹಿಂದೆ ರಥೋತ್ಸವಾದಿಗಳು ವೈಭವೋಪೇತವಾಗಿ ನಡೆದಿದೆ. ಅದರಲ್ಲಿ 1610 ಅಂತ ದೇವಿಯನ್ನ ಸುಂದರವಾಗಿ ನೋಡ್ತಾ ಇದ್ದೀರಾ. ಪದ್ಮಪ್ರಿಯೆ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣು ಮನೋನುಕೂಲೆ.